ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮದಲ್ಲಿ ತಮಗೆ 23ನೇದು ಕಲ್ಪ ಸಾಧನ ಸಂಧಿಯಲ್ಲಿ ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ರೆಡಿಯಾಗಿದ್ದೀರಾ?
ಓಕೆ, ಕೇಳಿ.
ಹಾಂ, ತಮ್ಮ ಹೆಸರು ಹೇಳಬೇಕು
ವೀಣಾ ಕೆ ಕುಲಕರ್ಣಿ ಅಂತ.
ಜೋರಾಗಿ.
ವೀಣಾ ಕೆ ಕುಲಕರ್ಣಿ ಅಂತ, ವಿದ್ಯಮಾನ ನಗರದ ವಾಸಿ.
ಹಾಂ, ಇಲ್ಲೇ ಇರ್ತೀರಿ ತಾವು?
ಹೌದು, ಹೌದು.
ವಿದ್ಯಮಾನ ನಗರದಲ್ಲಿ. ಓಕೆ, ತಮಗೆ ಪ್ರಶ್ನೆಗಳನ್ನು ನಾನು ಕೇಳಲ?
ಖಂಡಿತ ಕೇಳಿ.
ಹಾಂ, ಮೊದಲನೇ ಪ್ರಶ್ನೆ ತಮಗೆ ಕಲ್ಪ ಸಾಧನ ಸಂಧಿಯಲ್ಲಿ ಪುಷ್ಕರ ಶನೈಶ್ಚರ, ಉಷಾ, ಸ್ವಾಹ, ಬುಧ, ಸನಕಾದಿಗಳು, ಪರ್ಜನ್ಯ ಇವರು ಯಾವ ಯೋಗಿಗಳೆಂದು ಕರೆಯಲ್ಪಡುತ್ತಾರೆ? ಪುಷ್ಕರ ಕೇಳ್ತಾ ಇದ್ದೀನಿ ಇನ್ನೊಂದ್ಸಲಿ ತಮಗೆ. ಪುಷ್ಕರ, ಶನೈಶ್ಚರ, ಉಷಾ, ಸ್ವಾಹ, ಬುಧ, ಸನಕಾದಿಗಳು, ಪರ್ಜನ್ಯ ಇವರು ಯಾವ ಯೋಗಿಗಳೆಂದು ಕರೆಯಲ್ಪಡುತ್ತಾರೆ?
ವಿಜ್ಞಾನ ಯೋಗಿಗಳು ಅಂತ ಕರೀತಾರೆ.
ವಿಜ್ಞಾನ ಯೋಗಿಗಳು ಅಂತ.
ಹೌದು,
ಸರಿಯಾದ ಉತ್ತರ. ಇವರನ್ನೆಲ್ಲ ವಿಜ್ಞಾನ ಯೋಗಿಗಳು ಅಂತ ಹೇಳಿ ಕರೀತಾರೆ. ಜ್ಞಾನ ವಿಜ್ಞಾನ ಅಂತ ಬರುತ್ತೆ ನೋಡ್ರಿ, ಅಲ್ವಾ? ಆ ರೀತಿ ಒಂದು ವಿಜ್ಞಾನ ಯೋಗಿಗಳು ಅಂತ.
ಹೌದು, ಅದೇ.
ಸರ್, ಸ್ವಲ್ಪ ಅದರದ್ದು ಮುಂದೆ ಹೋಗೋಣ. ಓಕೆ, ಇನ್ನು ಎರಡನೇ ಪ್ರಶ್ನೆ ತಮಗೆ. ನೀನೇ ಗತಿಯನಗಿಂದು ಉದ್ಧರಿಸೋ ಬೇಗನೆ ದೀನ ಜನರಿಗೆ ಬಂದು. ನೀನೇ ಗತಿಯನಗಿಂದು ಉದ್ಧರಿಸೋ ಬೇಗನೆ ದೀನ ಜನರಿಗೆ ಬಂಧು. ನಾನಿನ್ನ ಸೇವಕ ಶ್ರೀನಿವಾಸ ಎಂದೆಂದು ಕಾರುಣ್ಯ ಸಿಂಧು. ಪ್ರಾಣಪತಿ ಹೃದಯಾಬ್ಜ ಮಂಟಪ ಸ್ಥಾನದೊಳಗಭಿವ್ಯಾಪ್ತ ಚಿನ್ಮಯ ಜ್ಞಾನಗೋಚರನಾಗು ಕಣ್ಣಿಗೆ ಕಾಣುವನು ಶ್ರೀರಂಗ ವಿಠಲ. ಬಾರೋ ಮನೆಗೆ ಗೋವಿಂದ, ನಿನ್ನಂಘ್ರಿತ ಕಮಲವ ತೋರೋಯನಗೆ ಮುಕುಂದ. ನಲಿದಾಡು ಮನದಲ್ಲಿ ಮಾರ ಪೀತನೆ ಆನಂದ ಆನಂದ ಕಂದ. ಚಾರುತರ ಶರೀರ ಕರುಣ ವಾರಿನಿಧಿ ಭವಘೋರ ನಾಶನ ನೀರಜಾಸನ ವಂದ್ಯ ನಿರ್ಜರ ಸಾರ ಸದ್ಗುಣ ಹೇರಮಾಪತಿ. ಬಾರೋ ಮನೆಗೆ ಗೋವಿಂದ, ನಿನ್ನಂಘ್ರಿ ಕಮಲವ ತೋರೋಯನಗೆ ಮುಕುಂದ.
ಮೊದಲು ಏನಂದ್ರೆ ಜ್ಞಾನ, ಇದಕ್ಕೆಲ್ಲ ಏನಂದ್ರೆ ಪರಮಾತ್ಮ ಬಾ ಅಂತ ನಮ್ಮ ಹೃದಯ ಮಂದಿರಕ್ಕೆ ಕರಿಬೇಕು. ಅಂದರೆ ಮಾತ್ರ ನಾವು ಏನಾಗುತ್ತೆ, ಏನಾದ್ರು ಸ್ವಲ್ಪ ಅವನು ನಮಗೆ ತಲೆಯಲ್ಲಿ ಹೊಡೆಸ್ತಾನೆ ಅಲ್ವಾ? ಆ ರೀತಿ ದಾಸರು ಹೇಳ್ತಾರೆ. ಏನಂದ್ರೆ ಜ್ಞಾನ ಗೋಚರನಾಗು, ಜ್ಞಾನವನ್ನು ಹೆಚ್ಚು ಮಾಡ್ತಾ ಮಾಡ್ತಾ ಹೋದಂಗೆ ಪರಮಾತ್ಮ ಕಾಣಿಸ್ಲಿಕ್ಕೆ ಶುರು ಆಗ್ತಾನೆ. ಯಾವ ರೀತಿ ನಮ್ಮ ಜ್ಞಾನ ಬರ್ತದೆ ಆ ರೀತಿ ಗೋಚರನಾಗ್ತಾ ಬರ್ತಾನೆ ಅಂತ ಹೇಳಿ ಇಲ್ಲಿ ದಾಸರು ಹೇಳ್ತಾರೆ. ಹೋಗೋಣ <laughs> ಮುಂದಿನ ಪ್ರಶ್ನೆಗೆ ಹೋಗೋಣ.
ತುಂಬ ಚೆನ್ನಾಗಿ ಹೇಳಿದ್ರಿ ಮೇಡಮ್. ಖಂಡಿತ.
ಎಷ್ಟು ಕಲ್ಪ ಸಾಧನೆಯನ್ನು ಮಾಡಿದ ನಂತರದಲ್ಲಿ ರುಜು ಒಬ್ಬನು ಕಲ್ಪ ಕಲ್ಪದಲ್ಲೂ ಸುಂದರವಾದ ಬೇರೆ ಬೇರೆ ನಾಮಗಳಿಂದ ಕರೆಯಲ್ಪಟ್ಟು ಪ್ರಸಿದ್ಧನಾಗುತ್ತಾನೆ? ಇನ್ನೊಂದ್ಸಲ ಕೇಳ್ತೀನಿ, ದೊಡ್ಡ ಪ್ರಶ್ನೆ ಇದೆ, ಆರಾಮಾಗಿ ಯೋಚನೆ ಮಾಡಿ. ಎಷ್ಟು ಕಲ್ಪ ಸಾಧನೆಯನ್ನು ಮಾಡಿದ ನಂತರದಲ್ಲಿ ರುಜು ಒಬ್ಬನು ಕಲ್ಪ ಕಲ್ಪದಲ್ಲೂ ಸುಂದರವಾದ ಬೇರೆ ಬೇರೆ ನಾಮಗಳಿಂದ ಕರೆಯಲ್ಪಟ್ಟು ಪ್ರಸಿದ್ಧನಾಗಿರುತ್ತಾನೆ?
100 ಕಲ್ಪ ಸಾಧನೆಯನ್ನು ನಂತರ ಹೇಳ್ತಾರೆ.
ಹಾಂ, ಸರಿಯಾದ ಉತ್ತರ. 100 ಕಲ್ಪ ಸಾಧನೆ ಸಾಮಾನ್ಯ ಅಲ್ಲ. ರುಜುಗಳಿಗೆ 100 ಕಲ್ಪ ಸಾಧನೆಯನ್ನು ಮಾಡಿದ ನಂತರದಲ್ಲಿ ಏನಂದ್ರೆ ಸುಂದರವಾದ ಬೇರೆ ಬೇರೆ ನಾಮಗಳಿಂದ ಕರೆಯಲ್ಪಟ್ಟು ಪ್ರಸಿದ್ಧನಾಗಿರ್ತಾನೆ ಅಂತೇಳಿ ಇಲ್ಲಿ ದಾಸರು ಹೇಳ್ತಾರೆ.
100 ಕಲ್ಪ ಸಾಧನೆ.
ಸರಿಯಾದ ಉತ್ತರ. ಇನ್ನು ಮುಂದಿನ ಪ್ರಶ್ನೆ ತಮಗೆ. ಪ್ರಳಯ ಕಾಲದಲ್ಲಿ ಸಕಲ ಚರಾಚರ ಜಗತ್ತನ್ನು ಅನ್ನವೆಂದು ಸ್ವೀಕರಿಸುವ ಪರಮಾತ್ಮನಿಗೆ ಏನೆಂದು ಕರೆಯಲಾಗಿದೆ? ಪ್ರಳಯ ಕಾಲ, ಮಹಾಪ್ರಳಯ ಕಾಲ. ಆವಾಗ ಸಕಲ ಚರಾಚರ ಜಗತ್ತನ್ನು ಅನ್ನವೆಂದು ಸ್ವೀಕರಿಸುವ ಪರಮಾತ್ಮನಿಗೆ ಏನೆಂದು ಕರೆಯಲಾಗಿದೆ?
ಅತಿಥಿ ಎಂದು ಕರೆಯಲಾಗಿದೆ.
ಜೋರಾಗಿ ಹೇಳಿ.
ಅತಿಥಿ ಎಂದು ಕರೆಯಲಾಗಿದೆ.
ಸರಿಯಾದ ಉತ್ತರ. ಅತಿಥಿ ಅಂತ ಇಲ್ಲಿ ಹೇಳಿದ್ದಾರೆ. ಇನ್ನು ಕೊನೆ ಪ್ರಶ್ನೆಗೆ ಬರ್ತಾ ಇದ್ದೇನೆ ತಮಗೆ. ತಾವು ಏನೋ ಮಾಡ್ಕೊಂಡಿದ್ದೀರಮ್ಮ?
ನಾನು ಎಲ್ಲದು ಚೌ ಚೌ ಬಾತ ನನಗೆ
ಎಲ್ಲದರಲ್ಲೂ ಇರ್ತೀರ?
ಎಲ್ಲದರಲ್ಲೂ ಸಕಲ ವಿದ್ಯೆಗಳು, ಟೈಲರಿಂಗು ಇದೆ, ದೇವರ ನಾಮಗಳಲ್ಲೂ ಇದ್ದೇನೆ, ಮನೆಗಳಲ್ಲಿ ಮಿಕ್ಸ್ಚರ್ ಖಂಡಿತ ಹಾಗೆ ಹೇಳ್ಬೋದು.
ಹಾಂ, okay, mixture. Okay okay okay.
ಎಲ್ಲದರಲ್ಲೂ ಸ್ವಲ್ಪ ಅಭಿರುಚಿ ಇದೆ, ಎಲ್ಲದನ್ನು ಸಾಧನೆ.
ಹಾಂ, ಇದೆ, ಇರಬೇಕು ಇರಬೇಕು. ಆದರೆ ಪರ್ಟಿಕ್ಯುಲರ್ ಎದರಲ್ಲಿ ತಮ್ಮದು ಒಂದು ಸಾಧನೆಯನ್ನು ಮಾಡ್ತಾ ಇದ್ದೀರಿ?
ನಾನು ಆ್ಯಕ್ಚುಲಿ ಎಂಪ್ಲಾಯ್ ಆಗಿ ವರ್ಕ್ ರಿಟೈರ್ಡ್ ಆದವಳು. ಹೌದು, ಖಂಡಿತ ಹೌದು.
ಮಾಡಿದ್ರಿ, ಮತ್ತೆ ಹೇಳಿ ಅದನ್ನು ಎಲ್ಲಿ ಮಾಡಿದ್ರಿ?
23 ವರ್ಷ ವಿಪ್ರೋದಲ್ಲಿ ಕೆಲಸ ಮಾಡಿ ರಿಟೈರ್ಡ್ ಆಗಿದ್ದೇನೆ.
ವಿಪ್ರೋದಲ್ಲಿ ಕೆಲಸ ಮಾಡಿ ಆಮೇಲೆ ಅದಕ್ಕೆ ಇಷ್ಟು ಆ್ಯಕ್ಟಿವ್ ಆಗಿದ್ದು ನೀವು ಮಾಡ್ಕೋತಾ ಇದ್ದೀರಾ. ಓಕೆ ಅಮ್ಮ, ಸಂತೋಷ.
ಖಂಡಿತ. ಇನ್ನು ಉಳಿದ ಟೈಮ್ನಲ್ಲಿ ಇಂಥ ಹವ್ಯಾಸಗಳನ್ನೆಲ್ಲ ತಗೊಂಡಿದ್ದೀನಿ ನಾನು.
ತಗೊಂಡಿದ್ದೀರಾ. ಓಕೆ, ಇನ್ನು ಕೊನೆ ಪ್ರಶ್ನೆಗೆ ಬರ್ತಾ ಇದ್ದೀನಿ ತಮಗೆ. ಬ್ರಹ್ಮದೇವರ ಮೊದಲ 50 ವರ್ಷಗಳಷ್ಟು ಯಾವ ಕಾರ್ಯ ನಡೆಯುತ್ತದೆ? 50 ವರ್ಷಗಳು, ಬ್ರಹ್ಮದೇವರ ಮೊದಲ 50 ವರ್ಷಗಳು ಯಾವ ಕಾರ್ಯ ನಡೆಯುತ್ತದೆ?
ಇನ್ನೊಂದ್ಸಲ ಕೇಳಬೇಕಾ?
ಇನ್ನೊಂದು ಸಲ ಕೇಳಿ ಅದು.
ಬ್ರಹ್ಮದೇವರ ಮೊದಲ 50 ವರ್ಷಗಳಲ್ಲಿ ಯಾವ ಕಾರ್ಯಗಳು ನಡೆಯುತ್ತವೆ?
ಅದು ಕಷ್ಟ ಇರತ್ತಲ್ಲ, ಯಾಕೋ ಗೊತ್ತಾಗಲಿಲ್ಲ ಆನ್ಸರ್ಗಳು.
ಹಾಂ, ಸ್ವಲ್ಪ ಇದು ಮಾಡ್ತೀನಿ ನಾನು, ಆರಂಭ ಮಾಡಿಕೊಡ್ಲಾ?
ಹೇಳಿ, ಆರಂಭ ಮಾಡಿಕೊಡಿ.
ಮಾಡಿಕೊಡ್ಲಾ?
ಹ್ಞೂ.
ಹಾಂ, ಬ್ರಹ್ಮಾಂಡದ ಹೊರಗಿನ
ಹ್ಞೂ. ಸೂಕ್ಷ್ಮ ಮತ್ತು ಬ್ರಹ್ಮಾಂಡದ ಒಳಗಿನ ಹೊರಗಿನ ಎರಡೂ ಇದನ್ನು.
<laughs> ಹಾಂ, ಏನಂದ್ರೆ ಇಲ್ಲಿ ಪ್ರಶ್ನೆ ನೋಡ್ರಿ, ಪ್ರಶ್ನೆಗೆ ಉತ್ತರ 50 ವರ್ಷಗಳು ಏನು ಮಾಡ್ತಾರೆ ಬ್ರಹ್ಮದೇವರು ಅಂತಂದರೆ, ಬ್ರಹ್ಮಾಂಡದ ಹೊರಗಿನ ಸೂಕ್ಷ್ಮ ಸೃಷ್ಟಿ ಹಾಗೂ ಕೊನೆಯ ಹಂತದಲ್ಲಿ ಬ್ರಹ್ಮಾಂಡದ ಸೃಷ್ಟಿಯ ಕಾರ್ಯ ನಡೆಯುತ್ತದೆ.
ನಡೆಸ್ತದೆ.
ಇಲ್ಲಿ ಎರಡು ಥರದ ಸೃಷ್ಟಿ ಇರುತ್ತೆ, ಒಂದು ಸ್ಥೂಲ ಸೃಷ್ಟಿ ಮತ್ತು ಸೂಕ್ಷ್ಮ ಸೃಷ್ಟಿ, ಅದು ನಡೆಯುತ್ತೆ ಅಂತ ಅನ್ನೋದನ್ನು ಇಲ್ಲಿ ಹೇಳಿದರು.
ಒಳಗೆ ಮತ್ತು ಒಂದು ಸೂಕ್ಷ್ಮ ಸೃಷ್ಟಿ ಸೃಷ್ಟಿ.
ಓಕೆ, ತಾವು ಬಂದು ಒಂದು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಎಲ್ಲ ಆ್ಯಕ್ಟಿವಿಟಿಲಿ ಇದ್ದು ನೀವು ಒಂದು ಈ ಒಂದು ಭಜನಾ ಮಂಡಳಿಯಲ್ಲೂ ಇದ್ದೀರಿ ಅಲ್ವಾ?
ಓಕೆ,
ಹಾಂ, ಮತ್ತು ಅದರಲ್ಲೂ ಇದ್ದೀರಿ.
ಖಂಡಿತ ಹೌದು.
ಸೊ ಇಷ್ಟೆಲ್ಲ ಕಾರ್ಯಕ್ರಮಗಳಲ್ಲಿ ಬಂದು ನೀವು ಭಾಗವಹಿಸಿ ಈ ರಥೋತ್ಸವಕ್ಕೆ ಬಂದಿದ್ದಕ್ಕೆ ತಮಗೆ ನಮ್ಮ ವಿದ್ಯಾಲಯ ಪರವಾಗಿ ಧನ್ಯವಾದಗಳು.